Hi all, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ, ಇವತ್ತು ನಾವು ಸ್ವಲ್ಪ ಹೊರಗಡೆ ಹೋಗ್ತಿದ್ದೋ ಮಾರ್ಕೆಟ್ಗೆ ಅಂತ ಹೇಳಿ, ಅದಕ್ಕೋಸ್ಕರ ಮುಂಬೈಲಿರುವ ಒಂದು ಮಾರ್ಕೆಟ್ನ ನಿಮ್ಗೆ ತೋರ್ಸೋಣ ಅಂತ ಹೇಳಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಂದರೆ ಬರೀ ಫ್ರೂಟ್ಸ್ ತರಬೇಕಿತ್ತು ಅಷ್ಟೇ, ಇನ್ನೇನು ತರಂಗಿತ್ತಿಲ್ಲ. ಸೊ ಹಂಗೆ ಮಾರ್ಕೆಟ್ ಹೆಂಗಿದ್ರು ಮಾರ್ಕೆಟ್ಗೆ ಹೋಗ್ತಿದ್ದೀವಲ್ಲ, ಸೊ ಎಲ್ಲ ಮಾರ್ಕೆಟ್ ಫುಲ್ ತೋರ್ಸೋಣ ಅಂತ ಹೇಳಿ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಅನ್ನಿಸ್ತಿರ್ಬೋದು, ಸ್ವಲ್ಪ ನನಗೆ ಸೈನಸ್ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಆ, ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ, ನೋಸ್ ಎಲ್ಲ ಬ್ಲಾಕ್ ಆಗಿದೆ, ಮತ್ತು ಹೆಡೇಕು ಇದೆಲ್ಲ. ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಸರಿ ಹೋಗುತ್ತೆ. ಸೊ ಬನ್ನಿ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರಾದ್ರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಾ ಮಾರ್ಕೆಟ್ಗೆ ಹೊರಡೋ ಅಷ್ಟರೊಳಗಡೆ ಆಲ್ರೆಡಿ ಐದು ಗಂಟೆ ಆಗ್ಬಿಟ್ಟಿತ್ತು. ಪಾಪು ಇನ್ನೂ ಮಲಗಿದ್ದ, ಅದಕ್ಕೋಸ್ಕರ ಪಾಪ ಅಮ್ಮನ ಹತ್ರನೇ ಬಿಟ್ಟು ನಾವಿಬ್ಬರೇ ಮಾರ್ಕೆಟ್ಗೆ ಹೋದ್ವಿ. ಸೊ ಇವತ್ತು ನಾನು ನಿಮ್ಗೆಲ್ರಿಗೂ ಒಂದು ಸ್ಪೆಷಲ್ ಪ್ಲೇಸ್ನ ತೋರಿಸ್ಬೇಕು ಅಂತ ಇದ್ದೀನಿ. ಏನಪ್ಪ ಅಂತಂದರೆ ನಾವು ಓದಿದಂಥ ಸ್ಕೂಲು. ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಇದೇ ಸ್ಕೂಲಲ್ಲಿ ಓದಿದ್ದು. ಆ್ಯಕ್ಚುಲಿ ಅವ್ರು ಟೆಂತ್ವರೆಗೂ ಈ ಸ್ಕೂಲಲ್ಲಿ ಓದಿದ್ರು, ನಾನು ಮೂರನೇ ಕ್ಲಾಸ್ವರೆಗೂ ಮಾತ್ರ ಈ ಸ್ಕೂಲಲ್ಲಿ ಓದಿದ್ದು. ಇದೇ ನೋಡಿ ಮುಂಬೈಲಿರುವಂಥ ಕನ್ನಡ ಮೀಡಿಯಮ್ ಸ್ಕೂಲ್ ಇದು. ಹಾಗೆ ಇದು ಗೌರ್ಮೆಂಟ್ ಸ್ಕೂಲು. ಸೊ ನಮ್ಮ ಏರಿಯಾದಲ್ಲಿ ತುಂಬ ಜನ ಕನ್ನಡದವ್ರ ಮಕ್ಕಳಿದ್ರು. ಸೊ ನಾವೆಲ್ಲರೂ ಒಟ್ಟಿಗೆ ಬರ್ತಿದ್ವಿ ಇಲ್ಲಿ ಓದೋದಕ್ಕೆ. ತುಂಬ ಒಳ್ಳೆ ಮೆಮೊರೀಸ್ ಇದೆ ಇಲ್ಲಿ. ಬಟ್ ನಾನಿಲ್ಲಿ ಮೂರನೇ ಕ್ಲಾಸ್ವರೆಗೂ ಮಾತ್ರ ಇದ್ದೆ. ನಂತರ ನನಗೆ ಫೋರ್ತಿಂದ ನನ್ನ ಅಜ್ಜಿ ಊರಿಗೆ ನನ್ನ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೆ ಹಾಕ್ಬಿಟ್ರು ನನ್ನ ಪೇರೆಂಟ್ಸು. ಹಾಗೆ ನಮ್ಮ ಸ್ಕೂಲ್ ಹಿಂದಗಡೆನೇ ಇರುವಂಥ ಗೌರ್ಮೆಂಟ್ ಹಾಸ್ಪಿಟಲ್ ಇದು. ಇಲ್ಲಿ ಜಾಸ್ತಿ ಜನ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬರೋದಕ್ಕೆ ಪ್ರಿಫರ್ ಮಾಡಲ್ಲ. ನನಗೆ ಗೊತ್ತಿರೋ ಹಾಗೆ ನಾನು ಕೂಡ ಯಾವತ್ತೂ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿಲ್ಲ, ಇಲ್ಲಿ ಊರ ಕಡೆ ಹೋಗಿದ್ದೀನಿ. ಅದು ಯಾಕೆ ಅಂತ ಗೊತ್ತಿಲ್ಲ, ಬಟ್ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋದು ಸ್ವಲ್ಪ ಕಮ್ಮಿನೇ ಜನಗಳು. ಹಾಗೆ ನೀವು ಇಲ್ಲಿ ನೋಡ್ತಿರ್ಬೋದು, ಇದೇ ಬಟ್ಟೆ ಮಾರ್ಕೆಟ್. ನಮ್ಮ ಸ್ಕೂಲ್ ಹಿಂದೆನೇ ಇದೆ ಇದು ಮಾರ್ಕೆಟು. ಸೊ ಫುಲ್ ಈ ರೋಡ್ ಫುಲ್ ಬಟ್ಟೆದೇ ಇರೋದಂಥ ಶಾಪ್ಗಳು, ತುಂಬ ವೆರೈಟೀಸ್ ಆಫ್ ಬಟ್ಟೆಗಳು ಸಿಗ್ತವೆ. ಇಲ್ಲಿಗೆ ಬಂದ್ರೇ ತುಂಬ ಖುಷಿ ಆಗುತ್ತೆ. ನಾನು ಫುಲ್ ಡೀಟೇಲ್ ಆಗಿ ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ, ಅಂದರೆ ಬೈಕಲ್ಲಿ ಹೋಗ್ತಿದ್ವಲ್ಲ ಹಾಗೇನೇ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ನೆಕ್ಸ್ಟು ಅಲ್ಲೇ ಒಂದು ಪಕ್ಕದ ರೋಡಿಗೆ ಹೋದರೆ ಅಲ್ಲಿ ಚಪ್ಪಲ್ ಶಾಪ್ಗಳು ಸಿಗ್ತವೆ. ಈ ರೋಡಲ್ಲಿ ಬರೀ ಚಪ್ಪಲ್ ಅಂಗಡಿಗಳೇ ಇರೋದು, ಚಪ್ಪಲು, ಶೂಸು ಈ ರೀತಿ ಶಾಪ್ಗಳಿವು. ಸೊ ಇಲ್ಲಿ ಒಂದೊಂದು ರೋಡಲ್ಲಿ ಒಂದೊಂದು ಥರದ್ದು ಐಟಮ್ಸ್ಗಳು ಸಿಗ್ತವೆ. ಸೊ ನಾನು ಈ ರೀತಿ ಬಟ್ಟೆ ಮಾರ್ಕೆಟ್ ಇದ್ರ ಬಗ್ಗೆ ಎಲ್ಲ ಇನ್ನೊಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ ಡೀಟೇಲ್ ಆಗಿ. ನೆಕ್ಸ್ಟ್ ನಾವು ಫ್ರೂಟ್ಸ್ ತೊಗೊಳೋದಕ್ಕೆ ಹೋಗ್ತಿದ್ವಿ. ಮಾರ್ಕೆಟ್ ಒಳಗಡೆಯಿಂದನೇ ಹೋಗ್ಬೋದಿತ್ತು, ಅಂದರೆ ಚಪ್ಪಲ್ ಮಾರ್ಕೆಟ್ ನೋಡಿದ್ವಲ್ಲ ಅಲ್ಲಿಂದನೇ. ಬಟ್ ಗಾಡಿ ಪಾರ್ಕ್ ಮಾಡೋದಕ್ಕೆ ಅಲ್ಲೆಲ್ಲೂ ಸೂಕ್ತವಾದಂಥ ಜಾಗ ಇಲ್ಲ, ಅದಕ್ಕೋಸ್ಕರ ಬೇರೆ ರೋಡಿಂದ ಹೋಗಿ ಅಲ್ಲಿ ಗಾಡಿ ಪಾರ್ಕ್ ಮಾಡೋಣ ಅಂತ ಹೇಳಿ ಹೋಗ್ತಿದ್ದೀವಿ. ಹಾಗೆ ನೀವು ಇಲ್ಲಿ ನೋಡ್ತಿರ್ಬೋದು, ಮುಂಬೈಲೂ ಕೂಡ ಬಾವಿ ಇದೆ. ಸ್ವಲ್ಪ ಆಶ್ಚರ್ಯ ಅನ್ಸುತ್ತಲ್ವಾ, ಯಾಕಂದ್ರೆ ಇಲ್ಲಿ ಯಾರು ನೀರು ಸೇದಲ್ಲ, ಬಟ್ ಹಾಗೆ ಇರೋದಿದು. ನೋಡ್ತಾ ಇರ್ಬೋದು ಎಷ್ಟೊಂದು ನೀರಿದೆ ಅಂತ. ಊರ್ ಕಡೆನೇ ಒಂದೊಂದು ಬಾವಿಗಳಲ್ಲಿ ನೀರಿರಲ್ಲ ಈಗಿನ ಕಾಲದಲ್ಲಿ, ಬಟ್ ಇಲ್ಲಿ ಇಷ್ಟೊಂದು ನೀರಿದೆಯಲ್ಲ ಅಂತ ಆಶ್ಚರ್ಯ ಅದೇ. ಬಟ್ ನೀರು ಫುಲ್ ಗಲೀಜಾಗಿತ್ತು, ಅದು ಯಾರು ಯೂಸ್ ಮಾಡಲ್ಲ.
ನನ್ನ ಹಸ್ಬೆಂಡ್ ಕೇಳುವಾಗ ಹಸ್ಬೆಂಡ್ ಹೇಳಿದರು, ಅದು ಅಂದರೆ ಸುತ್ತಮುತ್ತ ಮೋರಿಗಳೆಲ್ಲ ಹತ್ರ ಇರೋದ್ರಿಂದ ಅಷ್ಟೊಂದು ನೀರಿದೆ ಅಷ್ಟೇ, ಅದೇನು ಒಳ್ಳೆ ನೀರಲ್ಲ ಅಂತ ಹೇಳಿ ಹೇಳ್ತಿದ್ರು. ಅವಾಗ ಅನ್ನಿಸ್ತು ಹೌದಲ್ವಾ, ಅದಕ್ಕೋಸ್ಕರನೇ ನೀರಿರೋದಿಲ್ಲಿ, ಇಲ್ಲಾಂದರೆ ಇಲ್ಲೇ ಈ ಥರ ಸಿಟಿಲಲ್ಲಿ ಇಷ್ಟೊಂದು ನೀರು ಬರ್ತಿತ್ತು ಅಂತ ಹೇಳಿ ಅನ್ನಿಸ್ತು. ನೆಕ್ಸ್ಟ್ ನಾವು ತರಕಾರಿ ಮಾರ್ಕೆಟ್ ಒಳಗಡೆ ಹೋದ್ವಿ. ಇಲ್ಲಿ ಪ್ರತಿದಿನ ರಶ್ ಆಗೇ ಇರುತ್ತೆ, ಯಾಕಂತಂದರೆ ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಇರೋದ್ರಿಂದ ಯಾವಾಗಲೂ ಜನ ತುಂಬೇ ಇರ್ತಾರೆ.
ಏನು ತಗೊಳ್ಳೋದ? ಫ್ರೂಟ್ಸಾ?
ಹ್ಮ್ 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 ಕಿವಿ ಕೇಳ್ರೆ.
ಆ್ಯಪಲ್ ತಗೊಳ್ಳೋದ? ಹಾಂ, ಕೈಸಾ ಭಯ್ಯ? ಇದು ತಗೊಳ್ಳೋಣ, ತಿಂತಾನಲ್ಲ ಈರುಳ್ಳಿ.
ಇಲ್ಲಿ ಫ್ರೂಟ್ಸು ವೆಜ್ಜಸ್ ಎಲ್ಲ ತುಂಬ ಫ್ರೆಶ್ ಆಗಿ ಸಿಗುತ್ತೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಇಲ್ಲಿಗೆ ಬರ್ತೀವಿ. ನಮ್ಮ ಮನೆ ಹತ್ರನೂ ಒಂದು ಮಾರ್ಕೆಟ್ ಇದೆ, ಬಟ್ ಅಲ್ಲಿ ಫ್ರೂಟ್ಸು ಅಷ್ಟು ಫ್ರೆಶ್ ಇರೋಲ್ಲ. ಅದಕ್ಕೋಸ್ಕರ ನಾವು ಇಲ್ಲೇ ಬಂದು ಫ್ರೂಟ್ಸ್ ವೆಜ್ಜಸ್ ಎಲ್ಲ ಒಟ್ಟಿಗೆ ತೊಗೊಂಡು ಹೋಗ್ತೀವಿ. ಹಾಗೆ ಇಲ್ಲಿ ಮೊಳಕೆ ಕಾಳುಗಳು ಕೂಡ ಸಿಗ್ತವೆ. ಅಂದರೆ ಏನಾದರೂ ಸಾಂಬಾರು ಮಾಡೋದಕ್ಕೆ ಬೇಕು ಎಮರ್ಜೆನ್ಸಿಗೆ ಅಂದರೆ ಇಲ್ಲಿಂದಲೇ ತೊಗೊಂಡು ಹೋಗ್ಬೋದು. ಹಾಗೆ ಇಲ್ಲಿ ಊರಿಗೆ ಕಂಪೇರ್ ಮಾಡಿದ್ರೆ ಫ್ರೂಟ್ಸ್ ಸ್ವಲ್ಪ ಕಮ್ಮಿ ಬೆಲೆಗೆ ಸಿಗುತ್ತೆ ಅನಿಸುತ್ತೆ. ಅಷ್ಟೊಂದು ಚೀಪಾಗಿ ಸಿಗೋಲ್ಲ, ಬಟ್ ಊರಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಮ್ಮಿ ಬೆಲೆಗೆ ಸಿಗುತ್ತೆ. ಇನ್ನು ವೆಜ್ಜಸಲ್ಲಿ ಅಷ್ಟೊಂದು ಡಿಫ್ರೆನ್ಸ್ ಇರಲ್ಲ, ನಾರ್ಮಲ್ ಪ್ರೈಸ್ಗೆ ಸಿಗುತ್ತೆ. ಅಷ್ಟು ಹೈ ಇರಲ್ಲ, ಅಷ್ಟು ಚೀಪು ಇರಲ್ಲ, ಅಫೋರ್ಡ್ ಮಾಡ್ಬೋದು, ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಸಿಗ್ತದೆ. ಬೇಕಾದಂಥ ಫ್ರೂಟ್ಸ್ ತಗೊಂಡು ಅಲ್ಲಿಂದ ಹೊರಟ್ವಿ. ಹಾಗೆ ನೀವು ಇಲ್ಲಿ ನೋಡ್ತಿರ್ಬೋದು, ಇದು ರೈಲ್ವೆ ಸ್ಟೇಷನು. ರೈಲ್ವೆ ಸ್ಟೇಷನ್ ಹತ್ರನೇ ಆಲ್ಮೋಸ್ಟ್ ಜಾಸ್ತಿ ಇಲ್ಲಿ ತರಕಾರಿ ಮಾರ್ಕೆಟು, ಫ್ರೂಟ್ಸ್ ಮಾರ್ಕೆಟ್ ಎಲ್ಲ ಇರೋದು. ಇನ್ನು ಇದು ಬಸ್ ಸ್ಟ್ಯಾಂಡು. ಊರ ಕಡೆ ಥರ ಅಷ್ಟೊಂದು ಜನ ಇಲ್ಲಿ ಬಸ್ಗೆ ವೆಯ್ಟ್ ಮಾಡ್ಕೊಂಡು ನಿಂತ್ಕೊಳ್ಳೋದೆಲ್ಲ ಇಲ್ಲ. ಅಷ್ಟು ಬಸ್ಸು ಟ್ರಾವೆಲ್ ಕಮ್ಮಿ ಮಾಡ್ತಾರೆ, ಬಟ್ ಕಮ್ಮಿ. ಯಾಕಂದರೆ ಇಲ್ಲಿ ಆಟೋ ರಿಕ್ಷಾ ಎಲ್ಲ ಅಫೋರ್ಡಬಲ್ ಆಗಿರೋದ್ರಿಂದ ಆಟೋದಲ್ಲೇ ಓಡಾಡ್ತಾರೆ. ಮತ್ತು ಟ್ರೈನ್ ಫೆಸಿಲಿಟಿ ಎಲ್ಲ ಚೆನ್ನಾಗಿರೋದ್ರಿಂದ ಅದರಲ್ಲೇ ಓಡಾಡ್ತಾರೆ. ನೆಕ್ಸ್ಟ್ ನಾವು ತರಕಾರಿ ಮಾರ್ಕೆಟ್ ಕಡೆ ಹೋದ್ವಿ. ಅದು ತರಕಾರಿನೆಲ್ಲ ಸ್ವಲ್ಪ ಕಮ್ಮಿ ತೊಗೊಂಡು ಸ್ವಲ್ಪ ಸೊಪ್ಪು ಕಡೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಿದ್ದೆ ನಾನು, ಯಾಕಂದರೆ ಸೊಪ್ಪೆಲ್ಲ ಚೆನ್ನಾಗಿ ಒಳ್ಳೆ ಫ್ರೆಶ್ ಆಗಿ ಸಿಗ್ತದೆ ಅದಕ್ಕೋಸ್ಕರ. ಸೊ ಸ್ವಲ್ಪ ಸೊಪ್ಪು ಸ್ವಲ್ಪ ತರಕಾರಿ ತೊಗೊಂಡು ನೆಕ್ಸ್ಟ್ ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಇನ್ನು ಹೋಗ್ತಾ ಕಾಲು ಸೂಪ್ ಕುಡ್ಕೊಂಡು ಹೋಗೋಣ, ನಿಂಗೆ ಶೀತ ಆಗಿದೆಯಲ್ವಾ, ನಿನ್ನ ಶೀತ ಎಲ್ಲ ಹೊರಟೋಗ್ಬಿಡುತ್ತೆ ಇವತ್ತು ಅಂತ ಹೇಳಿ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗ್ತಿದ್ರು. ಬಟ್ ಅಲ್ಲಿ ಅದು ಅಂಗಡಿ ಓಪನೇ ಇರಲಿಲ್ಲ, ಕ್ಲೋಸ್ ಆಗಿತ್ತು. ಸೆವೆನ್ ತರ್ಟಿಗೆ ಓಪನ್ ಆಗುತ್ತೆ ಅಂತೆ. ಸೊ ಏನು ಮಾಡೋದು, ಬ್ಯಾಡ್ ಲಕ್ ಅಂದ್ಕೊಂಡು ಮನೆಗೆ ಹೋದ್ವಿ. ನಾನು ಕಾಲು ಸೂಪ್ ಮಾಡೋಕ್ಕೆ ಬರಲ್ಲ, ಅದಕ್ಕೋಸ್ಕರ ಫಸ್ಟ್ ಟೈಮ್ ಹೊರಗಡೆ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು.
ಸೊ ಇವಾಗ ನಾನು ಫ್ರೈಡ್ ರೈಸ್ ಮಾಡ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಹಸ್ಬೆಂಡನ್ನು ಮನೆ ಕರ್ಕೊಬಂದು ಬಿಟ್ಬಿಟ್ಟು ಹೊರಗಡೆ ಹೊಂಟೋದ್ರು. ಸೊ ನಾನು ಇವಾಗ ನಾನು ಒಬ್ಬಳೇ ಇರೋದು ಮನೆಯಲ್ಲಿ. ಪಾಪು ಅಮ್ಮನ ಮನೇಲಿದ್ದಾನೆ. ಅವನು ನಮ್ಮಲ್ಲಿರೋದ್ಕಿಂತ ಜಾಸ್ತಿ ಅಮ್ಮನ ಮನೇಲೇ ಇರ್ತಾನೆ ಅವನು. ಸೊ ನನಗೂ ಸ್ವಲ್ಪ ಹೊತ್ತು ಫ್ರೀ ಅನಿಸುತ್ತೆ. ಅಂದರೆ ಬೆಳಗ್ಗೆ ಎಲ್ಲ ಜಾ ಕೆಲ್ಸಕ್ಕೆ ಹೋಗ್ತಾರಲ್ವ, ಅಮ್ಮ ಅಪ್ಪ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ನನ್ನ ತಮ್ಮ ಸ್ಕೂಲ್ಗೆ ಹೋಗಿರ್ತಾನೆ. ಸೊ ಸಂಜೆ ಬಂದ ತಕ್ಷಣ ಅವನು ಅಮ್ಮನ ಮನೆಗೆ ಹೊರಟೋಗ್ತಾನೆ. ಹೋದ್ಮೇಲೆ ಮನೆ ಅಲ್ಲಿ ಕರ್ಕೊಂಡು ಹೋದ್ರೆ ಅವ್ರು ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಒಂದ್ಸಲ ಅಲ್ಲೇ ಊಟ ಮಾಡ್ತಾನೆ. ಅಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ಇದ್ದು ಸ್ವಲ್ಪ ಮನಿಕೊಳ್ಬೇಕು ಮಾತ್ರ ನಾನು ಇಲ್ಲಿ ಕರ್ಕೊಂಡ್ ಬರ್ತೀನಿ. ಕೆಲವೊಂದ್ಸಲ ಅಲ್ಲೇ ಕೂಡ ಮನಿಕೊಳ್ತಾನೆ. ನನ್ಗೆ ಅವಾಗ ಸ್ವಲ್ಪ ಆರಾಮ್ ಅನ್ಸುತ್ತೆ. ಅಮ್ಮನ ಮನೆ ಹತ್ರ ಇರೋದ್ರಿಂದ ನನ್ಗೆ ಇದೊಂದು ಬೆನಿಫಿಟ್ ಅಂತ ಅನ್ಸುತ್ತೆ. ಇಲ್ಲಾಂದ್ರೆ ಅವ್ನು ನನ್ನ ಜೊತೆಗಿದ್ರೆ ನಾನು ವಿಡಿಯೋ ಮಾಡೋದಕ್ಕೂ ಆಗ್ತಿರ್ಲಿಲ್ಲ, ಅಡುಗೆ ಮಾಡೋದಕ್ಕೆಲ್ಲ ನಾನು ಬಿಡೋದೇ ಇಲ್ಲ. ಅವನು ಹಿಂಸೆ ಕೊಡ್ತಿರ್ತಾನೆ, ಎತ್ಕೊಳ್ಳಿ ಅಮ್ಮ ಎತ್ಕೊಳ್ಳಿ ನನ್ನ ಅಂದ್ರೆ ಮಾತಾಡಕ್ ಬರಲ್ಲ ಅಂದ್ರೆ ಹಂಗೆ ಹೇಳ್ತಿರ್ತಾನೆ. ಅಲ್ಲಿದ್ರೆ ಸುಮ್ಮನೆ ಆಟ ಆಡ್ತಾನೆ ಅಲ್ಲಿ. ಅಂದ್ರೆ ನಮ್ಮ ಡ್ಯಾಡಿ ಎಲ್ಲ ಇರ್ತಾರಲ್ಲ, ನನ್ನ ತಮ್ಮ ಎಲ್ಲ ಇರ್ತಾರೆ, ಸೊ ಅವ್ರ ಜೊತೆ ತುಂಬಾ ಚೆನ್ನಾಗಿ ಆಟ ಆಡ್ತಾನೆ ಅವನು. ಇಲ್ಲಿ ನಾನು ಒಬ್ಳೇ ಇರ್ತೀನಲ್ಲ ಅದು ಸೊ ನಂಗೆ ಹಿಂಸೆ ಕೊಡ್ತಾನೆ. ಇನ್ನು ಅವ್ರ ಡ್ಯಾಡಿ ಅವರು ಜಾಸ್ತಿ ಮನೇಲಿ ಇರಲ್ಲ ಸಂಜೆ ಹೊತ್ತು, ಅಂದ್ರೆ ಜಾಬು ಅಂತೆಲ್ಲ ಬ್ಯುಸಿ ಇರ್ತಾರಲ್ಲ, ಸೊ ಸಂಜೆ ಹೊತ್ತು ಟೈಮ್ ಸಿಗುತ್ತೆ ಅಂತ ಹೇಳಿ ಸಂಜೆ ಹೊತ್ತು ಎಲ್ಲಾರು ಹೊರಗಡೆ ಹೊರಟೋಗ್ತಾರೆ. ಅಥವಾ ಮನೇಲಿ ಇದ್ದಾಗ ಅವ್ರು ನೋಡ್ಕೊಂತಾರೆ, ಇಲ್ಲ ಅಂದಾಗ ನಾನು ಅಮ್ಮನ ಮನೇಲೆ ಜಾಸ್ತಿ ಬಿಟ್ಟು ಬರೋದು, ಅವ್ನು ಜಾಸ್ತಿ ಅಮ್ಮನ ಮನೇಲೇ ಇರೋದು. ಸೊ ಇವಾಗ ನಾನು ನೆಕ್ಸ್ಟ್ ಅಡುಗೆ ಮಾಡ್ಕೊಳ್ತಿದ್ದೀನಿ. ಚಿಕನ್ ಕ್ರಿಸ್ಪಿ ಚಿಕನ್ ಮಾಡೋಣ ಅಂತ ಹೇಳಿ ಮ್ಯಾರಿನೇಟ್ ಮಾಡಿ ಮಡಗಿದ್ದೀನಿ. ಇವಾಗ ಫ್ರೈಡ್ ರೈಸ್ ಮಾಡ್ಕೊಳ್ತಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ಪೆಷಲ್ ಮಾಡ್ತಿರೋದು ಅಷ್ಟೇ. ಪ್ರತಿ ಸಂಡೇನೂ ನಮ್ಮ ಮನೇಲಿ ನಾನ್ ವೆಜ್ ಫಿಕ್ಸ್ ಇರುತ್ತೆ. ಸೊ ಏನಾದ್ರು ಸ್ಪೆಷಲ್ ಮಾಡ್ತಿರ್ತೀವಿ. ಇವತ್ತು ಫ್ರೈಡ್ ಚಿಕನ್ ಮತ್ತೆ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಫ್ರೈಡ್ ಚಿಕನ್ ನಾನು ಇಲ್ಲಿ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಆ್ಯಕ್ಚುಲಿ ನನಗೂ ಯಾವತ್ತೂ ಮಾಡಿರಲಿಲ್ಲ, ನಂಗೆ ಮಾಡೋಕ್ಕೆ ಬರಲ್ಲ. ನಾನು ಸ್ವಲ್ಪ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿದೆ, ಅವರೆಲ್ಲ ಮಾಡಿದ್ದ ಐಡಿಯಾನ ತಗೊಂಡು ನಾನು ಟ್ರೈ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಅಂದರೆ ಇದು ಈ ಥರ ಅಲ್ಲ, ಪ್ರಾಪರ್ ಹಿಂಗೆ ಮಾಡೋದಂತಲ್ಲ, ಅವರೆಲ್ಲ ಎಲ್ಲರೂ ಬೇರೆ ಬೇರೆ ಥರ ಟ್ರೈ ಮಾಡಿದ್ರು. ಅದಕ್ಕೋಸ್ಕರ ಎಲ್ಲರಲ್ಲೂ ಒಂದು ಒಂದೊಂದು ಐಡಿಯಾ ತಗೊಂಡು ನಾನೇ ಒಂಥರ ಬೇರೆ ಥರ ಮಾಡ್ತಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬಂದರೆ ಖಂಡಿತವಾಗ್ಲೂ ವಿಡಿಯೋ ಶೇರ್ ಮಾಡ್ಕೊಳ್ತೀನಿ. ಟೇಸ್ಟ್ ಚೆನ್ನಾಗಿ ಬಂದಿಲ್ಲ ಅಂತ ಅಂದ್ರೆ ನಾನು ಆ ವಿಡಿಯೋನ ಎಡಿಟ್ ಮಾಡ್ತೀನಿ, ಅಂದರೆ ಶೇರ್ ಮಾಡ್ಕೊಳ್ಳಲ್ಲ ನಿಮ್ಮ ಜೊತೆ. ಸೊ ನೋಡೋಣ, ಟೇಸ್ಟ್ ಚೆನ್ನಾಗಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ವಿಡಿಯೋನ. ಇವಾಗ ಸದ್ಯಕ್ಕೆ ಫ್ರೈಡ್ ರೈಸ್ ಮಾಡ್ತಿದ್ದೀನಿ. ಅದ್ರ ರೆಸಿಪಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬ್ನಲ್ಲಿ. ಬಟ್ ನಿಮ್ಗೆ ಇವಾಗ ಬೇಕಂತ ಅಂದರೆ ಇವಾಗಲೂ ಚೆಕ್ಔಟ್ ಮಾಡಿ. ನಾನು ಇವಾಗ ಫ್ರೈಡ್ ರೈಸ್ ಮಾಡ್ತೀನಿ. ಈಸಿ, ಅದೇನು ಜಾಸ್ತಿ ಕಷ್ಟ ಇಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಸೊ ಮೊದಲಿಗೆ ನಾನಿಲ್ಲಿ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟ್ನ ಹೆಚ್ಚಿಟ್ಕೊಂಡಿದ್ದೀನಿ, ಉದ್ದುದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ತೊಳೆದು ಮಡಿಕೊಂಡಿದ್ದೀನಿ ಹೆಚ್ಕೊಂಡು. ನೆಕ್ಸ್ಟು ಇಲ್ಲಿ ಈರುಳ್ಳಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡನ್ನೂ ಕೂಡ ಹೆಚ್ಚು ಮಾಡಿಕೊಂಡಿದ್ದೀನಿ.
ಮೊದಲಿಗೆ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೆಕ್ಸ್ಟ್ ನಾನು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡನ್ನೂ ಕೂಡ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಒನ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಿದ್ದೀನಿ. ಇದು ಆಪ್ಷನಲ್ಲು, ಹಾಕೊಂಡ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು, ಬಟ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ನಾನಿಲ್ಲಿ ಹೆಚ್ಚಿಟ್ಕೊಂಡಿರುವಂಥ ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ ಎರಡನ್ನೂ ಕೂಡ ಹಾಕೊಳ್ತಿದ್ದೀನಿ. ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ ಹಾಕೊಂಡಿದ್ದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಿದ್ದೀನಿ. ಯಾಕಂದರೆ ಉಪ್ಪು ಹಾಕೊಳ್ಳೋದ್ರಿಂದ ತರಕಾರಿ ಎಲ್ಲ ಬೇಗ ಬೆಂದೋಗುತ್ತಲ್ವ, ಅದಕ್ಕೋಸ್ಕರ ಉಪ್ಪು ಹಾಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದನ್ನ ಒಂದು ಸೆವೆಂಟಿ ಪರ್ಸೆಂಟ್ ಕುಕ್ ಆಗೋವರೆಗೂ ಇದನ್ನ ಈಗ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಇನ್ನೂ ನಂಗೆ ಬೇಕಾದಂಥ ವೆಜ್ಜಸ್ನ ಹಾಕೋಬೋದು ಅಂತ ಅಂದರೆ ಯಾವ ವೆಜ್ಜಸ್ ಅಂದರೆ ಗೋಬಿ ಹಾಕೋಬೋದು, ಅಂದರೆ ಎಲೆಕೋಸು ಎಲೆಕೋಸು ಹಾಕೋಬೋದು, ಮತ್ತು ಬಟಾಣಿ ಹಾಕೋಬೋದು, ಚೆನ್ನಾಗಿರುತ್ತೆ ಅವನ್ನ ಹಾಕೋ. ಮತ್ತೆ ಬೀನ್ಸ್ ಹಾಕೋಬೋದು, ಬೀನ್ಸ್ ಹಾಕೊಂಡ್ರು ಟೇಸ್ಟ್ ಚೆನ್ನಾಗಿರುತ್ತೆ. ಬಟಾಣಿ ಅಷ್ಟು ಹಾಕಲ್ಲ ಜನ, ಬಟ್ ಅದೇ ಎಲೆಕೋಸು ಮತ್ತೆ ಬೀನ್ಸ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ನನ್ನ ಹತ್ರ ಅವು ಇರಲಿಲ್ಲ, ಸೊ ಅದಕ್ಕೋಸ್ಕರ ಇವು ಇದ್ದಿದ್ದ ಇದ್ದಿದ್ದಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕೊಂಡು ಮಾಡ್ಕೊಳ್ತಿದ್ದೀನಿ. ಇದೇನಾ ಅಂದರೆ ಅವೇನು ಕಂಪಲ್ಸರಿ ಅಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಇದು ಹಾಕಿದ್ರು ಕೂಡ ಟೇಸ್ಟ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಮತ್ತೆ ನಾನು ಇವತ್ತು ಇದು ಚಿಂಗ್ಸ್ದು ಫ್ರೈಡ್ ರೈಸ್ ಮಸಾಲ ಯೂಸ್ ಮಾಡ್ತಿದ್ದೀನಿ. ಇದು ನಾರ್ಮಲ್ ಇಲ್ಲೇ ಲೋಕಲ್ ಶಾಪಲ್ಲಿ ತಗೊಬಂದಿದ್ದು. ನಾನು ಪ್ರತಿ ಸಲ ಫ್ರೈಡ್ ರೈಸ್ ಮಾಡ್ಬೇಕಾದ್ರೂ ಇದನ್ನೇ ಯೂಸ್ ಮಾಡೋದು. ಇದನ್ನ ಹಾಕಿದ್ರೆ ಏನು ಈ ವಿನಿಗರ್ ಅಥವಾ ಸೋಯಾ ಸಾಸ್ ಏನು ಹಾಕೋ ಅವಶ್ಯಕತೆನೇ ಇರಲ್ಲ, ಬರೀ ಇದು ಹಾಕಿದ್ರೆ ಸಾಕು, ಟೇಸ್ಟ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಲಿಡ್ ಕ್ಲೋಸ್ ಮಾಡ್ಕೊಂಡು ಮಧ್ಯ ಮಧ್ಯದಲ್ಲಿ ತಿರ್ಕೊಂಡು ಇದನ್ನ ಫ್ರೈ ಮಾಡ್ಕೊಳ್ಳೋದು ಚೆನ್ನಾಗಿ. ರೈಸ್ ಹಾಕೊಳ್ಳುವಾಗ ಗ್ಯಾಸ್ನ ಸ್ವಲ್ಪ ಸ್ಲೋ ಅಲ್ಲಿ ಇಟ್ಕೊಳ್ಳೋಣ, ಯಾಕಂತ ಅಂದ್ರೆ ವೆಜ್ಜಸ್ ಎಲ್ಲ ಸೀದೋಗ್ಬಿಡುತ್ತಲ್ವ, ಅದಕ್ಕೋಸ್ಕರ. ರೈಸ್ ಹಾಕೊಂಡಿದ್ದಾದ್ಮೇಲೆ ನಾನಿಲ್ಲಿ ಚಿಂಗ್ಸ್ದು ಫ್ರೈಡ್ ರೈಸ್ ಮಸಾಲ ಹಾಕೊಳ್ತಿದ್ದೀನಿ. ಶೇಜ್ವಾನ್ ಫ್ರೈಡ್ ರೈಸ್ ಮಸಾಲ ಇದು. ಸೊ ಇದು ಎಲ್ಲ ಕಡೆ ಅವೈಲಬಲ್ ಸಿಗುತ್ತೆ, ಯಾಕಂದ್ರೆ ಊರಲ್ಲಿ ನಂಗೆ ಗೊತ್ತಿಲ್ಲ ಊರಲ್ಲಿ ಸಿಗುತ್ತೋ ಇಲ್ವೋ ಅಂತ, ಇಲ್ಲಿ ಮುಂಬೈಲಿ ಸಿಗುತ್ತೆ. ಹಾಗೆ ಇದರಲ್ಲಿ ಸಾಲ್ಟ್ ಕಂಟೆಂಟ್ ಕೂಡ ಇದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ನಾವು ಮುಂಚೆ ವೆಜ್ಜಸ್ನ ಫ್ರೈ ಮಾಡೋದಕ್ಕೆ ಸಾಲ್ಟ್ ಹಾಕೊಳ್ತೀವಲ್ಲ, ಆವಾಗ ಸ್ವಲ್ಪ ಸಾಲ್ಟ್ನ ಕಮ್ಮಿನೇ ಹಾಕೋಬೇಕು. ನೆಕ್ಸ್ಟ್ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವಾಗ ನಾವು ಮಿಕ್ಸ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ವರೆಗೂ ನಾವು ಇದನ್ನ ಲಿಡ್ ಕ್ಲೋಸ್ ಮಾಡಿ, ಫೈವ್ ಮಿನಿಟ್ಸ್ ಎಲ್ಲ ಒಂದು ಟೂ ಮಿನಿಟ್ಸ್ ಅಷ್ಟೇ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಬೇಕು. ಸೊ ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಆಯ್ತಲ್ವಾ, ಈಗ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಕೊಳ್ಳೋಣ. ಮಧ್ಯ ಮಧ್ಯದಲ್ಲಿ ತಿರ್ಕೋತಿರ್ಬೇಕು.
ಸೊ ಇದು ಇವತ್ತಿನ ರಾತ್ರಿ ಊಟ ಆಗಿತ್ತು. ಕ್ರಿಸ್ಪಿ ಚಿಕನ್ ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ, ಅಂದರೆ ಟೇಸ್ಟ್ ಚೆನ್ನಾಗಿತ್ತು, ಬಟ್ ಅದು ಕ್ರಿಸ್ಪಿಯಾಗಿ ಬಂದಿರಲಿಲ್ಲ. ಅದಕ್ಕೋಸ್ಕರ ನೀವು ಅದ್ರ ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ಇನ್ನೊಂದು ಸಲ ಟ್ರೈ ಮಾಡಿ ಪರ್ಫೆಕ್ಟಾಗಿ ಮಾಡಿ ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care.